ಕುಮಟಾದಲ್ಲಿ ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಸೌರಭ ಸಂಸ್ಥೆ ಸ್ಥಾಪಿಸಿ ಅದನ್ನು ಮುನ್ನಡೆಸಿದ ಡಾಕ್ಟರ್ ಅನಿಲ್ ಹೆಗಡೆಯವರ ಅಗಲುವಿಕೆ ಸೌರಭದ ಪಾಲಿಗೆ ತಾಯಿಯನ್ನು ಕಳೆದುಕೊಂಡ ಭಾವ ಮೂಡಿಸಿದೆ ಎಂದು ಉದ್ಯಮಿ ಹಾಗೂ ಸೌರಭ ಸಂಸ್ಥೆ ಅಧ್ಯಕ್ಷ ಶ್ರೀಕಾಂತ್ ಭಟ್ ತುಂಬಲೇಮಠ ಅಭಿಪ್ರಾಯಿಸಿದರು.
ಕುಮಟಾದ ಸೌರಭ ಸಂಸ್ಥೆಯ ವತಿಯಿಂದ ದಿವಂಗತ ಡಾಕ್ಟರ್ ಅನಿಲ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷ ಶ್ರೀಕಾಂತ್ ಭಟ್ ತುಂಬಲೆಮಠ ಮಾತನಾಡಿದರು. ಸೌರಭ ಸಂಸ್ಥೆಯ ಮೂಲಕ ರಾಜ್ಯ, ರಾಷ್ಟ್ರೀಯ ಹಾಗೂ ಕಾರ್ಯಕ್ರಮಗಳನ್ನು ಸಂಯೋಜಿಸುವ ಕಾರ್ಯದಲ್ಲಿ ಡಾಕ್ಟರ್ ಅನಿಲ್ ಹೆಗಡೆಯವರ ಕಾರ್ಯವೈಖರಿಯನ್ನ ನಾವು ಕಂಡಿದ್ದೇವೆ. ಸಮಾಜದ ನೋವು ನಲಿವಿಗೆ ಸ್ಪಂದಿಸುವ ಅವರ ಈ ಗುಣ ನಮ್ಮೆಲ್ಲರಿಗೆ ಮಾದರಿಯಾಗಿರುವಂತಹದ್ದು ಎಂದರು.
ಸೌರಭದಿಂದ ಹಮ್ಮಿಕೊಂಡಿದ್ದೀರಿ ಈ ಕಾರ್ಯಕ್ರಮವನ್ನು. ಆದರೆ ಸೌರಭದ ಹೊರತಾಗಿ ನಾನೇನು ಅನಿಲ್ ಡಾಕ್ಟರನ್ನ ಕಂಡಿದ್ದೇನೆ, ಅದನ್ನು ನಿಮಗೆ ಹೇಳ್ತೇನೆ. ಯಾಕಂದ್ರೆ ನಾನು ಹೈಸ್ಕೂಲಿಗೆ ಹೋಗುವಾಗಿಂದನೂ ಅನಿಲ್ ಡಾಕ್ಟರ ಆಸ್ಪತ್ರೆ ಇರೋದು ಜ್ಯೇಷ್ಠಪುರದಲ್ಲಿ. ದಿನ ಆಚೆ ಈಚೆ ಹೋಗುವಾಗ ನಾವು ನೋಡ್ತಾ ಇದ್ದೀವಿ. ಬಹಳ ಒಂದು ಕಾರ್ಯಚಟುವಟಿಕೆ ಇರುವಂಥ ಡಾಕ್ಟರ್ ಅವರು, ಆಗಲೇ ತುಂಬ ಜನಪ್ರಿಯತೆ ಗಳಿಸಿದ್ರು. ಹಾಗೆ ನಾವು ತೊಂಬತ್ತೆರಡರಲ್ಲಿ ಅವರು ಹೊನ್ನಗದ್ದೆಯಲ್ಲಿ ಹವ್ಯಕ ಸಮಾಜ ಸೇವಾ ಒಂದು ಸ್ಥಾಪಿಸಿದರು. ಹೆಮ್ಮೆ ಅಂದ್ರೆ ನಮಗೆ ಎಲ್ಲೆಲ್ಲೂ ಹವ್ಯಕದ ಬಿಲ್ಡಿಂಗ್ ಇಲ್ಲ ಆವಾಗ. ಆಗಲೇ ನಾವು ಹವ್ಯಕ ಬಿಲ್ಡಿಂಗ್ ನಮ್ಮ ಅಘನಾಶಿನಿ ಇದರಲ್ಲಾಗಿದೆ. ಎಲ್ಲಿ ನಮ್ಮ ಕಾರ್ಯಕ್ಷೇತ್ರ ಅಂತಂದ್ರೆ ಅಘನಾಶಿನಿಯಿಂದ ತಪ್ಪದವರೆಗೆ ಕಾಂಚಿಕಾಂಬ ವಲಯ ಅಂತೇಳಿ ಅಂತ ಒಂದು ಹೊಸತನದ ರೂವಾರಿ ಅವರು ಯಾವಾಗಲೂ.
ಸೆಲ್ಕೋದ ಸಿಇಒ ಹಾಗೂ ಸೌರಭ ಸಂಸ್ಥೆಯ ಉಪಾಧ್ಯಕ್ಷ ಮೋಹನ್ ಹೆಗಡೆ ಮಾತನಾಡಿ, ಕಲೆ ಹಾಗೂ ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಡಾಕ್ಟರ್ ಅನಿಲ್ ಹೆಗಡೆಯವರು ಸಮಾಜಕ್ಕೆ ಮಾದರಿಯಾದವರು. ಸಂಗೀತ ಕಲೆಯನ್ನು ಜೀವನದ ಭಾಗವಾಗಿಸಿಕೊಂಡ ಅವರು ಯಾವುದೇ ವಿಷಯದಲ್ಲಿಯೂ ತಮ್ಮ ನಿರ್ಧಾರವನ್ನ ಹೇಳುವಲ್ಲಿ ಯಾವುದೇ ಸಂಕೋಚವಿಲ್ಲದ ನೇರ ನುಡಿಯ ವ್ಯಕ್ತಿತ್ವದವರು ಅವರಾಗಿದ್ದರು. ಎಲ್ಲಾ ಕ್ಷೇತ್ರದಲ್ಲಿಯೂ ಅವರು ತೊಡಗಿಕೊಂಡಿದ್ದರೂ ಯಾವುದೇ ಒಂದಕ್ಕೂ ಅಂಟಿಕೊಳ್ಳದೆ ಬದುಕಿದವರು ಎಂದರು. ಸೌರಭ ಸಂಸ್ಥೆಯ ಸದಸ್ಯ ಕಿರಣ್ ಭಟ್ ಮತ್ತು ಗಣೇಶ್ ಜೋಶಿ ಸಂಕೋಳಿ ಮಾತನಾಡಿ, ಭೌತಿಕವಾಗಿ ಡಾಕ್ಟರ್ ಅನಿಲ್ ಹೆಗಡೆ ಅವರು ನಮ್ಮೊಂದಿಗೆ ಇಲ್ಲದಿದ್ದರೂ ಅಮೂರ್ತವಾಗಿ ಅವರು ನಮ್ಮ ಜೊತೆ ಶಾಶ್ವತವಾಗಿ ನೆಲೆಸಿರುತ್ತಾರೆ, ನಮ್ಮನ್ನು ಮಾರ್ಗದರ್ಶನ ಮಾಡುತ್ತಾರೆ ಎಂಬ ನಂಬಿಕೆ ನಮ್ಮದು ಎಂದರು. ಸೌರಭ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಅರುಣ್ ಹೆಗಡೆ, ಸಹ ಕಾರ್ಯದರ್ಶಿ ವಿನಾಯಕ ಹೆಗಡೆ ಕಟ್ಟೆ, ಕೋಶಾಧ್ಯಕ್ಷ ಎಸ್ ವಿ ಹೆಗಡೆ ನಂದಯ್ಯನ, ಸೌರಭದ ನಿರ್ದೇಶಕರಾದ ಡಿಜಿ ಹೆಗಡೆ ಬಡಗಣಿ, ಆನಂದ ಹೆಗಡೆ ನುಡಿನಮನ ಸಲ್ಲಿಸಿದರು.
ಹೊಸತನಗಳನ್ನು ಅವರು ಸದಾ ಆವಿಷ್ಕಾರ ಮಾಡ್ತಾ ಇದ್ರು, ಕಾರಣೀಕರ್ತರು. ಹಾಗೆ ನಮ್ಮ ಸೌರಭದ ಸಂಸ್ಥಾಪಕ ಅಧ್ಯಕ್ಷರಾಗಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಈ ಸಂಸ್ಥೆ ಜನ್ಮ ತಳೆಯಲಿಕ್ಕೆ ಅವರು ಮೂಲ ಕಾರಣೀಕರ್ತರು ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅವರು ಸದಾ ಉತ್ಸಾಹದ ಚಿಲುಮೆ. ಎಪ್ಪತ್ತನೇ ವಯಸ್ಸಿನ ನಂತರ ನನಗೆ ಗೊತ್ತಿರುವ ಹಾಗೆ ಅವರು ಯಾಣಕ್ಕೆ ಸೈಕಲ್ ಹೊಡ್ಕೊಂಡು ಹೋಗಿ ಬಂದಿದ್ದಾರೆ. ಈ ಒಂದು ಆರೆಂಟು ತಿಂಗಳ ಹಿಂದೆ ಮೊಣಕಾಲಿಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ಕೊಂಡು ಹಾ
ಎರಡು ತಿಂಗಳಿಂದ ನಮ್ಮೊಟ್ಟಿಗೆ ಸಮುದ್ರ ಸ್ನಾನ ಮಾಡ್ಲಿಕ್ಕೆ ಬಂದಿದ್ರು ಮೀಸಾತಿ.
ನೀ ರಿಪ್ಲೇಸ್ಮೆಂಟ್ ಅದು ಮಾಡಿಸ್ಕೊಂಡು ನಾಲ್ಕನೇ ದಿನಕ್ಕೆ ಆಸ್ಪತ್ರೆಯಲ್ಲಿ ಹಾಜರಾಗಿದ್ದಾರೆ.
ಫೋಟೋ ಉಂಟು.
ಸಭೆಯಲ್ಲಿ ಯಕ್ಷಗಾನ ಸಂಶೋಧನಾ ಕೇಂದ್ರದ ಕಾರ್ಯದರ್ಶಿಗಳಾದ ವಸಂತ್ ಭಟ್, ಜಯಲಕ್ಷ್ಮಿ ಭಟ್ ಇನ್ನಿತರರು ಹಾಜರಿದ್ದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಆರಂಭದಲ್ಲಿ ಸೌರಭದ ವತಿಯಿಂದ ಡಾಕ್ಟರ್ ಅನಿಲ್ ಹೆಗಡೆಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಅರುಣ್ ಹೆಗಡೆಯವರು ಸಭೆಗೆ ಆಗಮಿಸಿದ ಎಲ್ಲರನ್ನೂ ಸ್ವಾಗತಿಸಿ ಕೊನೆಗೆ ವಂದನಾರ್ಪಣೆಗೈದರು. Canara plus news, Kumta.